ಎಲ್ಲರಿಗೂ ನಮಸ್ಕಾರ. Echoes of inspiration ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಜೀವನದಲ್ಲಿ ಪ್ರೀತಿ ಮತ್ತು ತ್ಯಾಗದ ಮಹತ್ವವನ್ನು ನಾವು ಯಾವಾಗಲೂ ಅರ್ಥಮಾಡಿಕೊಳ್ಳುವುದಿಲ್ಲ. ನಾವು ಯಶಸ್ಸಿನತ್ತ ಓಡುವಾಗ ನಮ್ಮ ಯಶಸ್ಸಿಗಾಗಿ ಮೌನವಾಗಿ ತ್ಯಾಗ ಮಾಡುವ ಆ ವ್ಯಕ್ತಿಗಳನ್ನು ಮರೆತುಬಿಡುತ್ತೇವೆ. ಅದರಲ್ಲೂ ನಮ್ಮನ್ನು ಈ ಜಗತ್ತಿಗೆ ತಂದ, ನಮಗಾಗಿ ತನ್ನೆಲ್ಲಾ ಕನಸುಗಳನ್ನು ಬಿಟ್ಟುಕೊಡುವ ಆ ಜೀವ ಅಂದರೆ ನಮ್ಮ ತಾಯಿ. ಇಂದು ನಾವು ನಿಮಗೆ ಒಬ್ಬ ತಾಯಿಯ ಅಸಾಧಾರಣ ಪ್ರೀತಿ ಮತ್ತು ತ್ಯಾಗದ ಕಥೆಯನ್ನು ಹೇಳುತ್ತಿದ್ದೇವೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿ ತಾಯಿಯ ನಿಜವಾದ ಮೌಲ್ಯವನ್ನು ನಿಮಗೆ ತಿಳಿಸುತ್ತದೆ. ಇದು ಪಾರ್ವತಿ ಎಂಬಾಕೆಯ ಕಥೆ. ಪಾರ್ವತಿ ಮತ್ತು ಆಕೆಯ ಗಂಡ ದಿನಗೂಲಿ ಕೆಲಸ ಮಾಡುತ್ತಿದ್ದರು. ಅವರದು ಬಡ ಕುಟುಂಬವಾದರೂ ಅವರು ಸಂತೋಷವಾಗಿದ್ದರು. ಅವರಿಗೆ ಲಕ್ಷ್ಮೀ ಎಂಬ ಮುದ್ದಾದ ಮಗಳೂ ಇದ್ದಳು. ಆದರೆ ಲಕ್ಷ್ಮೀ ಐದು ವರ್ಷದವಳಿದ್ದಾಗ ಪಾರ್ವತಿಯ ಗಂಡ ಒಂದು ಅಪಘಾತದಲ್ಲಿ ತೀರಿಕೊಂಡರು. ಪಾರ್ವತಿ ಆಘಾತಕ್ಕೆ ಒಳಗಾದಳು. ಆಕೆಯ ಬದುಕು ಕತ್ತಲಲ್ಲಿ ಮುಳುಗಿತು. ಆದರೆ ತನ್ನ ಮಗಳು ಲಕ್ಷ್ಮಿಯ ಭವಿಷ್ಯವನ್ನು ನೆನಪಿಸಿಕೊಂಡು ಆಕೆ ಎದ್ದು ನಿಂತಳು. ತನ್ನ ಎಲ್ಲಾ ನೋವುಗಳನ್ನು, ದುಃಖಗಳನ್ನು ಬದಿಗಿಟ್ಟು ಮಗಳಿಗಾಗಿ ಬದುಕಲು ನಿರ್ಧರಿಸಿದಳು. ಪಾರ್ವತಿ ದಿನಗೂಲಿ ಕೆಲಸಕ್ಕೆ ಹೋಗಲು ಶುರು ಮಾಡಿದಳು. ಬಿಸಿಲು, ಮಳೆ, ಚಳಿ ಯಾವುದನ್ನೂ ಲೆಕ್ಕಿಸದೆ ಕೆಲಸ ಮಾಡುತ್ತಿದ್ದಳು. ಕೆಲವೊಮ್ಮೆ ಕೆಲಸ ಸಿಗುತ್ತಿರಲಿಲ್ಲ. ಆಗ ಆಕೆ ಮನೆಯಲ್ಲಿದ್ದ ಏನನ್ನಾದರೂ ಮಾರಿ ಲಕ್ಷ್ಮಿಯ ಶಾಲಾ ಶುಲ್ಕ ಮತ್ತು ಪುಸ್ತಕಗಳಿಗೆ ಹಣ ಹೊಂದಿಸುತ್ತಿದ್ದಳು. ಲಕ್ಷ್ಮಿಗೆ ಒಳ್ಳೆ ಆಹಾರ ಸಿಗಬೇಕೆಂದು ತಾನು ಹಸಿವಿನಲ್ಲಿದ್ದರೂ ಆಕೆಗೆ ಉತ್ತಮ ಊಟ ಕೊಡುತ್ತಿದ್ದಳು. ಪಾರ್ವತಿ ತನ್ನ ಬಟ್ಟೆ ಹರಿದಿದ್ದರೂ ಲಕ್ಷ್ಮಿಗೆ ಹೊಸ ಬಟ್ಟೆಗಳನ್ನು ಕೊಡುತ್ತಿದ್ದಳು. ಲಕ್ಷ್ಮಿ ತನ್ನ ಅಮ್ಮನ ಕಷ್ಟವನ್ನು ಅರ್ಥ ಮಾಡಿಕೊಂಡಿದ್ದಳು. ಆಕೆ ಕಷ್ಟಪಟ್ಟು ಓದುತ್ತಿದ್ದಳು. ಶಾಲೆ ಮುಗಿದ ನಂತರ ತನ್ನ ಅಮ್ಮನಿಗೆ ಸಹಾಯ ಮಾಡಲು ಮನೆಯ ಕೆಲಸಗಳನ್ನು ಮಾಡುತ್ತಿದ್ದಳು. ಅವರಿಬ್ಬರೂ ಒಟ್ಟಾಗಿ ಕಷ್ಟಗಳನ್ನು ಎದುರಿಸಿದರು. ಪಾರ್ವತಿ ತನ್ನ ಮಗಳಿಗೆ ಹಣವೇ ದೊಡ್ಡದಲ್ಲ, ಜ್ಞಾನ ಮತ್ತು ಗುಣ ದೊಡ್ಡದು ಎಂದು ಕಲಿಸಿದಳು. ಆಕೆಯ ಬದುಕಿನ ಏಕೈಕ ಕನಸು ಲಕ್ಷ್ಮಿ ಚೆನ್ನಾಗಿ ಓದಿ ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು ಎಂಬುದಾಗಿತ್ತು. ಲಕ್ಷ್ಮಿ ಹತ್ತನೇ ತರಗತಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಳು. ಕಾಲೇಜಿಗೆ ಸೇರುವ ಸಮಯ ಬಂದಾಗ ಪಾರ್ವತಿಗೆ ಮತ್ತೊಮ್ಮೆ ಚಿಂತೆ ಪ್ರಾರಂಭವಾಯಿತು. ಹಣದ ಕೊರತೆ ಇತ್ತು. ಆಗ ಪಾರ್ವತಿ ತನ್ನಲ್ಲಿದ್ದ ಕೊನೆಯ ಉಳಿತಾಯವನ್ನು ಮತ್ತು ತನ್ನ ಗಂಡನ ಒಡವೆಗಳನ್ನು ಮಾರಿ ಲಕ್ಷ್ಮಿಯನ್ನು ನಗರದ ಉತ್ತಮ ಕಾಲೇಜಿಗೆ ಸೇರಿಸಿದಳು. ಲಕ್ಷ್ಮಿ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಪಾರ್ವತಿ ದೂರದಿಂದಲೇ ಮಗಳನ್ನು ನೋಡಿ ಸಂತೋಷಪಡುತ್ತಿದ್ದಳು. ತಾನು ಪಡುವ ಕಷ್ಟ ಮಗಳ ಭವಿಷ್ಯಕ್ಕಾಗಿ ಎಂದು ನಂಬಿದ್ದಳು. ಒಂದು ದಿನ ಲಕ್ಷ್ಮಿಗೆ ಒಂದು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಉದ್ಯೋಗ ಸಿಕ್ಕಿತು. ಲಕ್ಷ್ಮಿಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ತನ್ನ ಅಮ್ಮನ ತ್ಯಾಗ, ಆಕೆಯ ಕಷ್ಟ ಎಲ್ಲವೂ ಅವಳಿಗೆ ನೆನಪಾಯಿತು. ಆಕೆ ಕೆಲಸದ ಮೊದಲ ಸಂಬಳವನ್ನು ತನ್ನ ಅಮ್ಮನ ಕೈಗಿಟ್ಟಳು. ಪಾರ್ವತಿ ಅದನ್ನು ಸ್ವೀಕರಿಸಲಿಲ್ಲ. ನನ್ನ ಕನಸು ನೀನು, ನಿನ್ನ ಯಶಸ್ಸು ಎಂದು ಹೇಳಿದಳು. ಲಕ್ಷ್ಮಿ ತನ್ನ ತಾಯಿಯನ್ನು ತನ್ನೊಂದಿಗೆ ನಗರಕ್ಕೆ ಕರೆದುಕೊಂಡು ಹೋದಳು. ಅವರಿಗಾಗಿ ಒಂದು ದೊಡ್ಡ ಸುಂದರವಾದ ಮನೆ ಖರೀದಿಸಿದಳು. ಪಾರ್ವತಿ ಆ ಮನೆಯಲ್ಲಿ ಕುಳಿತು ತನ್ನ ಮಗಳನ್ನು ನೋಡಿ ಆನಂದಿಸುತ್ತಿದ್ದಳು. ತಾನು ಇಷ್ಟು ಕಷ್ಟಪಟ್ಟು ದುಡಿದಿದ್ದಕ್ಕೆ ಪ್ರತಿಫಲ ಮಗಳ ಯಶಸ್ಸಿನಲ್ಲಿ ಸಿಕ್ಕಿತು ಎಂದು ಆಕೆಗೆ ಅನಿಸಿತು. ತನ್ನದೇ ಯಶಸ್ಸಿಗಿಂತ ತನ್ನ ಮಗಳ ಯಶಸ್ಸು ಆಕೆಗೆ ಹೆಚ್ಚು ಸಂತೋಷ ಕೊಟ್ಟಿತು.
ಪಾರ್ವತಿ ತನ್ನ ಮಗಳೊಂದಿಗೆ ಸಂತೋಷದಿಂದ ಬದುಕುತ್ತಿದ್ದಳು. ಲಕ್ಷ್ಮಿ ತನ್ನ ತಾಯಿಯನ್ನು ಪ್ರೀತಿಸುತ್ತಿದ್ದಳು, ಗೌರವಿಸುತ್ತಿದ್ದಳು. ಆಕೆಯ ಯಶಸ್ಸಿಗೆ ಕಾರಣ ತನ್ನ ತಾಯಿಯ ತ್ಯಾಗ ಎಂದು ಅವಳು ಎಲ್ಲರಿಗೂ ಹೇಳುತ್ತಿದ್ದಳು. ಪಾರ್ವತಿಯ ಬದುಕು ಕೇವಲ ಮಗಳಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಆಕೆ ತಮ್ಮ ಹಳ್ಳಿಯ ಬಡಮಕ್ಕಳ ಶಿಕ್ಷಣಕ್ಕಾಗಿ ಒಂದು ಟ್ರಸ್ಟ್ ಅನ್ನು ಸ್ಥಾಪಿಸಿದಳು. ಆಕೆಯ ನಿಸ್ವಾರ್ಥ ಸೇವೆ ಎಲ್ಲರಿಗೂ ಸ್ಫೂರ್ತಿಯಾಯಿತು. ಪಾರ್ವತಿ ಮತ್ತು ಲಕ್ಷ್ಮಿಯ ಕಥೆ ನಮಗೆ ಜೀವನದ ದೊಡ್ಡ ಪಾಠವನ್ನು ಕಲಿಸುತ್ತದೆ. ತ್ಯಾಗ ಎಂದರೆ ಕೇವಲ ಯಾವುದನ್ನಾದರೂ ಕಳೆದುಕೊಳ್ಳುವುದು ಮಾತ್ರವಲ್ಲ, ಅದು ಪ್ರೀತಿಗಾಗಿ, ನಂಬಿಕೆಗಾಗಿ ಮತ್ತು ನಮ್ಮ ಪ್ರೀತಿಪಾತ್ರರ ಯಶಸ್ಸಿಗಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳುವುದು. ತಾಯಿಯ ಪ್ರೀತಿ ಷರತ್ತುರಹಿತವಾದದ್ದು, ಅದು ಎಂದಿಗೂ ಬದಲಾಗುವುದಿಲ್ಲ. ನಮ್ಮ ಪೋಷಕರು ನಮ್ಮ ಜೀವನಕ್ಕಾಗಿ ಮಾಡಿದ ತ್ಯಾಗವನ್ನು ನಾವು ಎಂದಿಗೂ ಮರೆಯಬಾರದು. ಈ ಕಥೆ ನಿಮ್ಮೆಲ್ಲರಿಗೂ ನಿಮ್ಮ ಪೋಷಕರು ನಿಮ್ಮೆಲ್ಲರಿಗಾಗಿ ಮಾಡಿದ ತ್ಯಾಗವನ್ನು ನೆನಪಿಸಿಕೊಳ್ಳಲು ಸ್ಫೂರ್ತಿ ನೀಡಿದೆ ಎಂದು ಭಾವಿಸುತ್ತೇನೆ. ಜೀವನದಲ್ಲಿ ನೀವು ಎಷ್ಟೇ ದೊಡ್ಡವರಾದರೂ ನಿಮ್ಮ ಕುಟುಂಬದ ಪ್ರೀತಿಯನ್ನು ಎಂದಿಗೂ ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Echoes of Inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ಸ್ಫೂರ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನಾತ್ಮಕವಾಗಿರಿ, ಪ್ರೀತಿಯಿಂದಿರಿ. ಧನ್ಯವಾದಗಳು.